ಹಲೋ, ಹಾಂ ಬಂದಪ್ಪ, ವಿಡಿಯೋ ವಿಡಿಯೋ ಮಾಡಕತ್ತಾರ. ಇಲ್ಲಿ ಇಲ್ಲಿ ಆರ್ಸಿ ಹಾಕಿದ್ದು ನಾನು ಫೋಟೋ ತೆಗೆದಿನಲ್ಲ, ಇಲ್ಲಿ ಆರ್ಸಿ ಹಾಕಿದ್ದು. ಅಂದಾಜು ಈಗ ಹೆಚ್ಚು ಕಡಿಮೆ ಈ ವಾರದಾಗ ಒಂದು ಹತ್ರ ಮೀನಿಗೆ ಎರಡು ಟೈಮ್ ಹಂಗಾಗಿಬಿಡ್ತು. ಒಂದು ಟೈಮ್ ನೋಡೋದು ಈಗ ಆಯ್ತು ಬರ್ತದಲ್ಲ ತುದಿಗೆ ಅನ್ನೋದು ಒಂದು ಸ್ವಲ್ಪ ಐತೆ. ಫೋಟೋ ತೆಗೆದ ಫೋಟೋಸ್ ಎಲ್ಲ ಇಲ್ಲಿದ್ದು ಹಾಕಿದ್ದೆ, ಎಲ್ಲ ಆರಿಸಿ ಹಾಕಿದ್ದೆ ಇಲ್ಲಿಗೆ. ಹಾಕೋಕೆ ಆ ಕಡೆಗೆ.
ನಾಲ್ಕು ಲಕ್ಷ ಚಿಲ್ಲರೆ ಈ ಕೆರೆ ಹರಾಜಾಗಿದ್ದು, ಅದ್ರ ಜೊತೆಗೆ ಈ ಲಕ್ಷಾಂತರ ರೂಪಾಯಿ, ಎರಡೂವರೆ ಮೂರು ಲಕ್ಷ ರೂಪಾಯಿ ಕೊಟ್ಟು ಮರಿ ಬಿಟ್ಟರು. ಈಗ ಈ ಥರ ದಿನ ಸಾಯ್ ಸಾಯ್ತಾ ಇದ್ರೆ, ಡೈಲಿ ಟನ್ ಗಟ್ಟಲೆ ಸಾಯ್ತಾ ಇದ್ರೆ ಅವರೇ ಏನು ಮಾಡಬೇಕು ಮಾಲೀಕರು? ಅವ್ರ ಮುಂದಿನ ಜೀವನ ಹೆಂಗೆ? ಅದನ್ನೇ ನಂಬ್ಕೊಂಡು ಇಲ್ಲಿ ಮೀನುಗಾರರು ಹೆಂಗೆ ಜೀವನ ಮಾಡಬೇಕು?
ಈಗ ಈ ಹಿಂದೆ ಇದ್ದಂಥ ಮಾಲೀಕರು ಸಹ ನಷ್ಟವನ್ನು ಅನುಭವಿಸಿದ್ದಾರೆ.
ನಷ್ಟ ಅನುಭವಿಸಿದ್ದಾರೆ. ಅದೇ ರೀತಿಯಾಗಿ ಈಗಿನ ಮಾಲೀಕರು ಸತಿ ತುಂಬ ನಷ್ಟ ಅನುಭವಿಸ್ತಾ ಇದ್ದಾರೆ. ಅವರಿಗೆ ಸರ್ಕಾರದಿಂದ ಇದು ಏನು ಲಾಸ್ ಆಗಿದೆಯೋ ಅದನ್ನು ಸರ್ಕಾರನೇ ತುಂಬಿಸ್ಕೊಡ್ಬೇಕು. ಅದಕ್ಕೆ ಸರ್ಕಾರ ಇದಕ್ಕೆ ಈ ಕಡೆಗೆ ಅವ್ರದ್ದು ಗಮನ ಹರಿಸಿ ಇದಕ್ಕೆ ಪರಿಹಾರನ ಸರ್ಕಾರನೇ ಕೊಡಬೇಕಂತ ಸರ್ಕಾರದಲ್ಲಿ ನಾವು ತುಂಬ ಏಡಿಗುಡ್ಡದ ಜನತೆ ಪರವಾಗಿ, ಮಾಲೀಕರ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಅವರು ಈ ಕಡೆ ಬಂದುಬಿಟ್ಟು ನೋಡಿ ಇದು ಏನಾಗಿದೆ, ಪರಿಹಾರ ಕೊಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಈ ದನ ಕರು ಒಂದು ಐತಿ ಪಾಪ ನೀ ಕುಡಿಯೋಣ.
ಇನ್ನೊಂದು ಸರ್ಕಾರದವ್ರು ಕೇಳ್ಕೊಂತ ಇದ್ದಾರೆ, ಸರ್ಕಾರದ ಮೀನುಗಳು ತಂದು ಕೊಟ್ಟರೆ ಮಾತ್ರ ನಾವು ಪರಿಹಾರ ಕೊಡೋಕೆ ಸಾಧ್ಯ ಅದು ಇದು ಅಂತ ಹೇಳ್ತಾರೆ. ಬಟ್ ಆ ಕ್ಷಣದಲ್ಲಿ ಒಂದು ಉದಾಹರಣೆಗೆ ನಾವು ರೈತರಲ್ಲಿ ನಾವು ರೈತರು ಉಳುಮೆ ಮಾಡ್ತೀವಿ ಅಂದ್ರೆ ಗೊಬ್ಬರ ಬೀಜ ಸಿಗ್ಬೇಕಂದ್ರೆ ಟೈಮ್ ಸರಿ ಯಾವೂ ಸಿಗಲ್ಲ, ಖಾಸಗಿ ಹೊಲಕ್ಕೆ ಹೋಗಲೇಬೇಕಾಗುತ್ತೆ.
ಸರ್ಕಾರ ಮೀನು ಕೊಟ್ಟಲ್ಲ ಈ ಸಲ.
ಅದೇ ರೀತಿಯಾಗಿ ನಾವು ಕೆಲವು ಸರ್ಕಾರಿ ಮೀನು ಸಿಗ್ಲಿದ್ದ ಕಾರಣಕ್ಕೆ ಕಾಟ್ಲ, ಗೌರಿ ಇನ್ನಿತರ ಹಲವಾರು ಮೀನುಗಳನ್ನು ನಾವು ಬಿಟ್ಟು ಈ ತೊಂದರೆ ತೊಂದರೆ ಅನುಭವಿಸಿದ್ವಿ.
ಚಕ್ರೆ ಅವರು ವರ್ಷ ವರ್ಷ ಹಾಕ್ತಿದ್ರು, ಅವರು ಈ ವರ್ಷ ಅವರು ಅದು ಅವರು ಹಾಕಿಲ್ಲ.
ಅವರು ಕೂಡ ಈ ಸಲ ಗಮನಿಸಿಲ್ಲ. ಅವರು ಸಹಕಾರ ಕೊಟ್ಟಿದ್ರೆ ನಾವ್ಯಾಕೆ ಈ ಥರ ತೊಂದರೆ ಅನುಭವಿಸ್ತಿದ್ವಿ.
ಹಾಂ, ಅವರು ಹಾಕ್ಲಿಲ್ಲ. ಪ್ರತಿಯೊಂದು ಕೆರೆಗೆ ಹಾಕ್ತಿದ್ರು ಫ್ರೀ ಅವರು.
ಹಂಗಾಗಿ ಎಲ್ಲದು ಆರ್ಥಿಕವಾಗಿ ತುಂಬ ನಷ್ಟ ಆಗಿದೆ. ದಯಮಾಡಿ ಇದ್ರದ್ದು ಈಗ ಕ್ರಮ ತೆಗೆದುಕೊಳ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಬಗ್ಗೆ ಈ ಒಂದು ಮಾಲೀಕರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಿಮ್ಮ ದೇಶ
ಸರ್ ರಮೇಶ್ ಅಂತ ಸರ್.
ಸರ್ ನೀವು ಪ್ರಾಪರ್ ಏಡಿಗುಡ್ಡನ?
ಹಾಂ ಹೇಳಿ
ಈ ಒಂದು ಎಷ್ಟಕ್ಕೆ ನೀವು ಇದನ್ನು ಹರಾಜನ್ನು ಕೂತ್ಕೊಂಡಿದ್ದೀರಿ ಸರ್?
ಸರ್. ಇದು ಹರಾಜಾಗಿದ್ದು ನಾ ನಾಲ್ಕು ಲಕ್ಷದ ಹತ್ತು ಸಾವಿರ ಸರ್ಕಾರ ಕಟ್ಟಿದ್ವಿ.
ಹಾಂ
ಈಗ ಸರ್ಕಾರದವರು ಮೀನು ಫಿಶ್ ಬಿಡ್ತಾರಂತ ಹೇಳಿದರು, ಅದನ್ನು ಬಿಡಲಿಲ್ಲ.
ಹಾಂ.
ನಾವು ಸ್ವತಃ ದುಡ್ಡಿನಲ್ಲಿ ತಂದು ಹಾಕಿದ್ವಿ. ಒಂದು ಹೆಚ್ಚು ಕಡಿಮೆ ಒಂದು ಮೂರು ಲಕ್ಷ ರೂಪಾಯಿ ಮೀನು ತಂದು ಹಾಕಿದ್ವಿ ಫಿಶ್ಶು. ಆದರೆ ಈಗ ಎರಡು ತಿಂಗಳ ಮುಂದೆ ಹಿಂಗೆ ಸತ್ಬಿಟ್ವು. ಏನೋ ಸಣ್ಣ ಪುಟ್ಟ ಆಗೈತೆ ಅಂತೇಳಿ ನಾವು ಸುಮ್ಮನೆ ಇದ್ವಿ. ಈಗ ಮತ್ತೆ ಆದಮೇಲೆ ಈ ಕೆರೆ ನೀವೇ ನೋಡಿರಲ್ಲ ಸರ್, ಕೆರೆ ಎಲ್ಲ ವಾ ವಾಸನೆ ಇಟ್ಟು ಐತೆಲ್ಲ, ದನ ಕರುಗಳಿಗೆ ಕೂಡ ನೀರು ತೊಂದರೆ ಆಗೈತೆ ಇಲ್ಲಿ. ಅದಕ್ಕಾಗಿ ಅದು ಈಗ ಪೂರ್ತಿ ಸಹಾಯಕ ಅದು ಏನಂತ ಗೊತ್ತಾಗ್ತಿಲ್ಲ ಇದು.
ಈಗ ನಿಮ್ಮ ಕಳೆದ ಐದು ಐದಾರು ದಿನದಿಂದಲೂ ಈ ಥರ ಆಗ್ತಾ ಇದೆ ಅಂತ ನಾವು ಕೇಳ್ಪಟ್ಟಿದ್ವಿ ಸರ್. ಇದೇ ಮೊದಲ
ಇಲ್ಲ ಸರ್, ಈಗ ಎರಡು ತಿಂಗಳ ಮುಂಚೆ ಒಂದು ಸಲ, ಈಗ ಐದಾರು ದಿನದಿಂದ ಈ ಥರ ಸತ್ತು ಸತ್ತು ಹೋಗ್ತದೆ ಸರ್.
ಸರಿ ಸುಮಾರು ನಿಮ್ಗೆ ಎಷ್ಟು ನಷ್ಟ ಆಗಿರ್ಬೋದು ಸರ್?
ಸುಮಾರು ಅಂದ್ರೆ ನಮಗೆ ಹೆಚ್ಚು ಕಡಿಮೆ ಒಂದು ಎಂಟು ಹತ್ತು ಲಕ್ಷ ಲಾಸ್ ಸರ್ ಇದು. ನಮಗೆ ಅದು ಸರ್ಕಾರ ಏನೈತೋ ಅದನ್ನು ನಮಗೆ
ಕೈ ಇಟ್ಕೊಂಡ್ರ
ಕೊಡಬೇಕು
ಸರ್ ಹಾಗೆ ನಾವು ಜೊತೆಗೆ ಇದನ್ನು ನಾವು ಗಮನಿಸಿದ್ವಿ, ಈ ಒಂದು ಕೆರೆಯ ಹೂಳೆತ್ತ ಕಾರ್ಯ ಸಹ ಆಗಿಲ್ಲ ಅಂತ
ಎರಡು
ಸರ್. ಈಗ ಹೆಚ್ಚು ಕಡಿಮೆ ನಮಗೆ ಅನಿಸಿದ
ಸ್ಥಳೀಯರು ಹೇಳ್ತಾ ಇದ್ದಾರೆ ಸರ್.
ಸ್ವಲ್ಪ ಹಿಂಗೆ ಹಿಡ್ಕೊಳ್ಳೋ.
ಪ್ರಕಾರ ಒಂದು ಹದಿನೈದು ಹದಿನೈದು ವರ್ಷದಿಂದ ಹೂಳೆತ್ತಿಲ್ಲ. ಒಂದು ಹದಿನೈದು ವರ್ಷದಿಂದ ಈ ಕೆರೆ ಏರಿಯ ಮೇಲೆ ಏನು ಕ್ಲೀನ್ ಮಾಡಿಲ್ಲ.
ಒಂದು ಗಿಡ ಕಡ್ದು
ಆಮೇಲೆ ಇಲ್ಲಿ ಡ್ಯಾಮೇಜ್ ಆಗಿತ್ತು ಕೆರೆ. ಆ ಊರಲ್ಲೆಲ್ಲ ಬಂದು ಅದನ್ನ ಉಸುಕಿನ ಚೀಲ ಹಾಕಿ ತುಂಬಿದ್ವಿ. ಈಗ ಎಲ್ಲೇ ಡ್ಯಾಮೇಜ್ ಆದ್ರೂ ನೋಡೋಣ ಅಂದ್ರೆ ಅದು ಏರಿಯಿಂದ ಹೋಗಕ್ಕಲ್ಲ. ನೀವೇ ನೋಡಿದ್ರಲ್ಲ, ಎಲ್ಲ ಗಿಡ ಗಟ್ಟೆ ಬೆಳೆದ್ಬಿಟ್ಟವ. ಅದು ಮುಂದೆ ತೊಂದರೆ ಆದ್ರೂ ಕೂಡ ಮುಂದೆ ಊರು ಇದ್ದಾವೆ, ಅವು ತೊಂದರೆ ಆಗ್ತದೆ ಅವರೆಲ್ಲ.
ಬೇರು ಪಾರು ಹೋಗಿದ್ದಾವೆ ಸರ್, ಅದರಲ್ಲಿ ಬೇರು ಪಾರು ಹೋಗಿದ್ದಾವೆ. ಬೇರೆಲ್ಲ ಹೋಗ್ತಿದ್ದಂಗೆ ಅವು ಕಟ್ಟುವಾಡೆಲ್ಲ ಕ ಕ ಇದಾಗುತ್ತೆ. ಅವೆಲ್ಲ ಸ್ವಲ್ಪ ವರ್ಣ ಮಾಡಕ್ಕೆ ಸರ್.
ಅದು ಬಂದು ಮಾಡಿ ಸರ್ಕಾರದವ್ರು ಮಾಡಿಕೊಡ್ಬೇಕು.
ಒಟ್ಟು ಯಾರು ಬಂದಿಲ್ಲ ನೋಡಂಗಿಲ್ಲ ಅವ್ರು ಯಾರು.
ಹಾಂ,
ಒಟ್ಟು ಮೀನು ಸಾಕ್ಲಿಕ್ಕೆ ಯೋಗ್ಯವಲ್ಲ ಅಂತ ಹೇಳ್ರಿ.
ಹಾಂ,
ಹೌದು, ಈಗ ಪಕ್ಕದಾಗೆ ನಾವು ಗಮನಿಸಿದ್ವಿ ಅರಣ್ಯ ಕೂಡ ಇದೆ.
ಹೌದು.
ಹಲವಾರು ಪ್ರಾಣಿ ಪಕ್ಷಿಗಳು ಇದನ್ನೇ ಈ ಕೆರೆಯನ್ನೇ ಅವಲಂಬಿಸ
ಹೋದ ಸಲ ಪ್ರಾಣಿ
ಹೌದು ಹೌದು ಹೌದು.
ಕುಡಿತಿದ್ದೇವೆ ಸರ್, ನೀರು ಕುಡಿತಿದ್ದಾವೆ,
ಸತ್ತದ ಸರ್ ಪ್ರಾಣಿಗಳೆಲ್ಲ. ಪ್ರಾಣಿ ಅವು ಗುಬ್ಬಿ ಗಿಬ್ಬಿ ಅವು ಬಂದು ಆದಷ್ಟು ನಾವು ಏನೋ ಮಾಡಿದ್ವಿ, ಆದ್ರೆ ಪ್ರಯತ್ನ ಮಾಡಿದ್ರು ಕೂಡ ಇದು ಏನಂದ್ರೆ ಬೆಳವಣಿಗೆ ಬರ್ತಾ ಇಲ್ಲ.
ಎಲ್ಲ ನೀರು ಕುಡಿತಿದ್ದಾವೆ.
ಇದ್ರ ಮೀನು ಏನು ಏನು ಹಾಕಿದ್ರು ಬರ್ತಾ ಇಲ್ಲ.
ಈ ಬಗ್ಗೆ ನೀವೆಲ್ಲ ಅಧಿಕಾರಿಗಳ ಮುಖ ತಂದಿದ್ದೀರಾ?
ಹ್ಞೂ,
ಎಲ್ಲರಿಗೆ ಹೇಳಿ ಪಂಚಾಯತಿಗೆ ಹೋದ್ರೆ ಇದು ಮೀನು ಆಫೀಸಿಗೆ ಅಲ್ಲಿ ಅದಕ್ಕೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಲ್ಲಿಗೆ ಹೋದ್ರೆ ಅಂತ ಹೇಳ್ತಾರೆ ಅವ್ರು.
ಪಂಚಾಯತಿಗೆ ಹೋಗಿದ್ವಿ. ಪಂಚಾಯತಿಗೆ ಹೋದ್ರೆ ಇಲ್ಲ ನಮಗೆ ಮೀನುಗಾರಿಕೆ ಆಫೀಸಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ಅಲ್ಲಿ ಮೀನುಗಾರ ಆಫೀಸಿಗೆ ಹೋಗಿದ್ರಾಗ ಇಲ್ಲ ನೀವು ತಾ ಪಂಚಾಯತಿಗೆ ಒಂದು ಅರ್ಜಿ ಕೊಟ್ಟು, ಡಿ ಸಿ ಅವ್ರಿಗೆ ಒಂದು ಅರ್ಜಿ ಕೊಟ್ಟು, ಎಮ್ ಎಲ್ ಸರ್ಗೆ ಒಂದು ಅರ್ಜಿ ಕೊಡು ಅಂತ ಹೇಳಿದ್ದಾರೆ ಅವರು. ಆ ಕೆಲಸ ನಾವು ಮಾಡ್ತೀವಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಅಮರದೇವರ ಗುಡ್ಡದ ಒಂದು ಊರಿನ ಕೆರೆಯಲ್ಲಿ ಸತತವಾಗಿ ಐದಾರು ದಿನಗಳಿಂದ ಮೀನುಗಳು ಒಂದು ದಂಡೆಯಲ್ಲಿ ಬಂದು ಒಂದು ಸತ್ತು ಹೋಗ್ತಾ ಇದ್ದಾವೆ. ಇದ್ರ ಬಗ್ಗೆ ಇಲ್ಲಿ ಸ್ಥಳೀಯರು ಒಂದು ಹಲವಾರು ವರ್ಷಗಳಿಂದ ಇಲ್ಲೇ ಒಂದು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಇವರ ಬಗ್ಗೆ ಕೆಲ ಇವರ ಬಳಿ ಒಂದೆರಡು ಅನುಭವದ ಮಾತನ್ನ ಕೇಳೋಣ. ಅಣ್ಣ, ಇಲ್ಲಿ ನೀವು ಎಷ್ಟು ವರ್ಷದಿಂದ ಮೀನು ಹಿಡಿತಾ ಇದ್ದೀರಾ?
ನಾವು ಈಗ ಸುಮಾರು ವರ್ಷದಿಂದ ಇಲ್ಲಿ ಹಿಡಿತೀವಿ.
ಈಗ ನಾವು ಕೇಳ್ಪಟ್ಟಿದ್ದೀವಿ ಇಲ್ಲೊಂದು ಐದು ಐದಾರು ದಿನದಿಂದ ಮೀನು ಮೀನುಗಳು ಈ ಥರ ಸಾಯ್ತಾ ಇದ್ದಾವಂತೆ ದಂಡೆಗೆ ಬಂದು. ಇದಕ್ಕೆ
ಈಗ ಒಂದು ಐದಾರು ದಿನದ ಮತ್ತೆ ಸಾಯ್ತದವ. ಮತ್ತೆ ಈಗ ಒಂದು ಎರಡು ತಿಂಗಳ ಕೆಳಗೆ ಹಿಂಗೆ ಸಾಯ್ತಿದ್ವು.
ಈಗ ಇದ್ರ ಮುಂಚೆ ಯಾವ್ದಾದ ಈ ಈ ವರ್ಷ ಬಿಟ್ಟು ಇನ್ನು ಆ ಕಡೆ ವರ್ಷ ಯಾವುದಾದ್ರೂ ಏನಾದರೂ ಪ್ರಾಬ್ಲಮ್ ಆಗಿದ್ವಾ?
ಮತ್ತು ಆ ಕಡೆ ವರ್ಷ ಮೂರನೇ ವರ್ಷ ಕೆಳ ಮೂರನೇ ವರ್ಷ ಕೆಳಗೂ ಹಂಗಾಯ್ತು.
ಈಗ ಇದು ಎಷ್ಟು ವರ್ಷದಿಂದ
ಈಗ ಸುಮಾರು ಒಂದು ಹತ್ತು ಹತ್ತು ಹನ್ನೆರಡು ವರ್ಷದಿಂದ ಹಿಂಗೆ ಆಗ್ತದೆ.
ಇದ್ರ ಬಗ್ಗೆ ಈ ಬಗ್ಗೆ ಯಾರಾದರೂ ನೀವು ಅಧಿಕಾರಿಗಳಿಗೆ ಏನಾದರೂ ದೂರಾದರೂ ಏನಾದರೂ ನೀಡಿದ್ದೀರಾ?
ಯಾ ಇಲ್ಲಿ ಯಾ ಏನು ಹೇಳಿದ್ರೆ ಯಾರು ಬರಲ್ಲ ಇಲ್ಲಿ. ಯಾ ಎಲ್ಲಿ ಪಂಚಾಯತಿಗೆ ಹೋಗಿ ಹೇಳಿದ್ರು ಯಾರು ಬರಲ್ಲ.
ಎಲ್ಲ ಪಂಚಾಯತಿಗಳಿಗೆ ನೀವೆಲ್ಲ ಒಂದು ಮಾಡಿದ್ದೀರಿ, ನಿಮ್ಮ ಪ್ರಯತ್ನ ಎಲ್ಲ ಮಾಡಿದ್ದೀರಿ, ಆದರೆ ಇದ್ರ ಬಗ್ಗೆ ಯಾವುದೇ ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿಲ್ಲ.
ಹ್ಞೂ ಪಂಚ ಇಲ್ಲ, ಯಾರೂ ತಲೆ ಕೆಡಿಸ್ಕೊಳಲ್ಲ.
ಈಗ ಸ ಸುಮಾರು ನೀವು ಮೀನು ಹಿಡಿತಾ ಒಂದು ಎರಡು ಮೂರು ತಿಂಗಳಿಂದನೇ ಇದೇ ಥರ ಆಗಿತ್ತು.
ಎರಡು ಮೂರು ಹಿಂದೆ ಮೂರು ತಿಂಗಳಿಂದ ಇದೇ ಥರ ಇತ್ತು.
ಹಾಂ,
ಮತ್ತು ಈಗ ವಾರದಿಂದ ಮತ್ತೆ ಇದೇ ಥರನೇ ಆಯ್ತು.
ಮಾಡಿ.